ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಸಜ್ಜನನಾಗು ಮನುಜ ಕಾರ್ಯಕ್ರಮದಲ್ಲಿ ಶ್ರೀಮದ್ ಭಾಗವತಾಮೃತ. ಶುಕ್ಲಾಂಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿರದವಕ್ತ್ರಾದ್ಯಾಃ ಪಾರಿಷದ್ಯಾವರಶ್ರತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಪರಸ್ವಧಾಮ್ನಾಂ ಅನ್ಯಾಶ್ಚ ಹಸ್ತಚರಣತ್ವಗಾದಿಂ ಪ್ರಾಣಾನ್ ನಮೋ ಭಗವತೆ ಪುರುಷಾಯ ತುಭ್ಯಂ. ಹರಿ ಓಂ. ಹಿಂದಿನ ಸಂಚಿಕೆಯಲ್ಲಿ ಪರೀಕ್ಷಿತನ ಜನ್ಮವೃತ್ತಾಂತವನ್ನು ಹೇಳಲು ಪ್ರಾರಂಭಿಸಿದ್ವಿ. ಸಮಯ ಕೌರವ ಪಾಂಡವರ ಯುದ್ಧ ಸಮಾಪ್ತಿ ಈ ಕಡೆಯಲ್ಲಿ, ಇನ್ನೊಂದು ಕಡೆಯಲ್ಲಿ ಶುಕಮಹಾಮುನಿಗಳು ಶಮ್ಯಾಪ್ರಾಸವೆನ್ನತಕ್ಕಂತಹ ಜಾಗದಲ್ಲಿ ಸರಸ್ವತಿ ನದಿಯ ಪಶ್ಚಿಮ ಭಾಗದಲ್ಲಿ ಭಾಗವತ ಕಥೆಯನ್ನು ಹೇಳ್ತಾ ಇರತಕ್ಕಂತಹ ಸಮಯ. ಯುದ್ಧದಲ್ಲಿ ಕೌರವ ಪಾಂಡವ ಎಲ್ಲ ವೀರರ ಮರಣವಾಗಿದೆ. ದುರ್ಯೋಧನನ ತೊಡೆ ಮುರಿದು ಬಿದ್ದಿದ್ದಾನೆ, ನಾಯಿ ನರಿಗಳು ಕಿತ್ತು ತಿನ್ನುತ್ತಾ ಇದ್ದಾವೆ. ದುರ್ಯೋಧನ ತಾನು ಯುದ್ಧ ಭೂಮಿಯಲ್ಲಿ ತೊಡೆ ಮುರಿದು ಬಿದ್ದಿದ್ದಾನೆ. ಅಂತಹ ಪರಿಸ್ಥಿತಿಯಲ್ಲಿ ಕೂಡ ಅಶ್ವತ್ಥಾಮನನ್ನು ಕರೆದು ಪಾಂಡವರ ವಂಶವನ್ನು ನಿರ್ವಂಶ ಮಾಡು, ಅವರನ್ನೆಲ್ಲ ಸಂಹಾರ ಮಾಡಿಬಿಡು ಅಂತ ಹೇಳಿ, ಮತ್ತೆ ನೀನೇ
ನಿಯೋಗ ಪದ್ಧತಿಯಲ್ಲಿ.
ನನಗೆ ಮಕ್ಕಳಾಗುವಂತೆ ಮಾಡಿ ಅವರಿಗೆ ರಾಜ್ಯಾಭಿಷೇಕವನ್ನು ಮಾಡು, ನೀನೇ ರಾಜ ಅಂತ ಹೇಳಿ ಅಲ್ಲೇ ಇದ್ದಂತಹ ಮರಳನ್ನು ತಗೊಂಡು ಅವನಿಗೆ ಪಟ್ಟಾಭಿಷೇಕವನ್ನು ಮಾಡ್ತಾನೆ. ಎಂತಹ ದುರ್ಮತಿ, ಎಷ್ಟು ದುರ್ಬುದ್ಧಿ, ಎಂತಹ ಕಿಚ್ಚು ಪಾಂಡವರ ಮೇಲೆ. ಮತ್ತೆ ಅಂತಹ ದುರ್ಬುದ್ಧಿ ಕೂಡ ಹೌದು. ಒಂದು ಸೂಜಿಯ ಮೊನೆಯಷ್ಟು ಜಾಗವನ್ನು ಕೊಡಲಾರೆ ಅಂತ ಹೇಳಿ ಹೇಳ್ದ. ಎಂತಹ ಸಮಯದಲ್ಲಿ ಭಗವಂತ ಕೃಷ್ಣ ಅವನನ್ನು ಪ್ರಶ್ನೆ ಕೇಳ್ತಾನೆ, ಯಾಕಪ್ಪ ಇಂತಹ ದುರ್ಬುದ್ಧಿ, ಅಧರ್ಮದಲ್ಲಿ ಇದೆಯಲ್ಲೋ, ಧರ್ಮವನ್ನು ಮಾಡುವುದು ಸ್ವಲ್ಪವೂ ಗೊತ್ತಿಲ್ವೇನೋ ನಿನಗೆ? ಐದು ಹಳ್ಳಿಯನ್ನು ಕೇಳಿದವರೆಗೂ ಕೊಡಲಾರೆಯಾ, ಧರ್ಮವೇ ಧರ್ಮದ ಪರಿಚಯವೇ ಇಲ್ವೇ ನಿನಗೆ ಅಂತ ಕೇಳಿದ್ರೆ ಎಷ್ಟು ಸುಂದರವಾಗಿ ಹೇಳಿದ್ದ. ಜಾನಾಮಿ ಧರ್ಮಂ ನಚಮೇ ಪ್ರವೃತ್ತಿ, ಜಾನಾಮಿ ಅಧರ್ಮಂ ನಚಮೇ ನಿವೃತ್ತಿ.
ನನಗೆ ಧರ್ಮ ಗೊತ್ತು, ಆ ಪ್ರವೃತ್ತಿಯಲ್ಲಿ ನಾನಿಲ್ಲ, ಅವನನ್ನು ಅವನೇ ಹೇಳ್ಕೊಳ್ತಾನೆ. ಅಧರ್ಮ ಗೊತ್ತು, ಅದರಿಂದ ನನಗೆ ನಿವೃತ್ತಿ ಇಲ್ಲ, ಅಂದರೆ ನಾನು ಮಾಡುವುದೆಲ್ಲ ಅಧರ್ಮ ಅಂತ ಹೇಳಿ ತಾನೇ ಹೇಳ್ಕೊಳ್ತಾನೆ. ಅಂತಹ ದೃಷ್ಟ ಆ ಚತುಷ್ಟಯರಲ್ಲಿ ಮೂರು ಜನ ಎಲ್ಲರೂ ಹೋಗಿ ಆಯಿತು. ಇನ್ನು ಉಳಿದಿರತಕ್ಕಂಥವನು ಒಬ್ಬ, ಅವನು ಕೂಡ ತೊಡೆ ಮುರಿದು ಬಿದ್ದಿದ್ದಾನೆ. ನಾಯಿ ನರಿಗಳು ಕಿತ್ತು ತಿಂತಾ ಇದ್ದಾವೆ. ಅಂತಹ ಸಮಯದಲ್ಲಿ ಅಶ್ವತ್ಥಾಮನಿಗೆ ಹೇಳಿ ಕಳಿಸ್ತಾನೆ. ಅಶ್ವತ್ಥಾಮ ತಾನು ಶಿಬಿರದಲ್ಲಿ ಹೋಗಿ ಪಾಂಡವರು ಮಲಗಿದ್ದಂತಹ ಜಾಗದಲ್ಲಿ ಐದು ಜನಗಳನ್ನು ನೋಡಿ ಅವರ ಐದು ಜನಗಳನ್ನು ತಲೆಯನ್ನು ಕತ್ತರಿಸಿ ಬಿಡ್ತಾನೆ. ದುಷ್ಟದ್ಯುಮ್ನನನ್ನು ಕೂಡ ತಾನು ಬಿಲ್ಲಿನ ಬಾ ದಾರದಲ್ಲಿ ಹಗ್ಗದಲ್ಲಿ ಕುತ್ತಿಗೆಯನ್ನು ಕಟ್ಟಿ ಸಾಯಿಸ್ತಾನೆ. ಅವನು ಬೇಡಿಕೊಳ್ತಾನೆ ಇವನಲ್ಲಿ, ಅಪ್ಪ ಯುದ್ಧ ಮಾಡುವ ಅವಕಾಶ ಕೊಡು ನನಗೆ, ನಿನ್ನಲ್ಲಿ ಯುದ್ಧ ಮಾಡ್ತೇನೆ ನಾನು, ಆಗ ಸಾಯಿಸು ಪರವಾಗಿಲ್ಲ ಅಂತ ಹೇಳಿ ಏನು ಹೇಳಿದ್ರೂ ಇಲ್ಲ. ಸ್ವಾಮಿಯನ್ನು ಮೆಚ್ಚಿಸತಕ್ಕಂತಹ ಒಂದು ಒಂದು ಭರದಲ್ಲಿ ಏನೇನು ಮಾಡಬಾರದೋ ಅದನ್ನೆಲ್ಲ ಮಾಡಿಬಿಡ್ತಾನೆ. ಶಿಶು ಹತ್ಯೆಯನ್ನು ಮಾಡಿಬಿಡ್ತಾನೆ. ಕೃಷ್ಣ ಪರಮಾತ್ಮನಿಗೆ ಎಲ್ಲವೂ ಗೊತ್ತಿತ್ತು. ಪಾಂಡವರು ಮಲಗಬೇಕಾದಂತಹ ಶಿಬಿರದಲ್ಲಿ ಮಕ್ಕಳು ಮಲಗುವ ಹಾಗೆ ಮಾಡಿದ್ದ. ಅವನು ಕೊಂದು ಬಂದು ದುರ್ಯೋಧನನಿಗೆ ಹೇಳ್ತಾನೆ, ಅಪ್ಪ ನೀನು ಹೇಳಿದ ಕೆಲಸವನ್ನು ಮಾಡಿ ಮುಗಿಸಿದ್ದೇನೆ ಅಂತ ಹೇಳಿ ಹೇಳಿದಾಗ ಅದು ಉಪಪಾಂಡವರು ಅಂತ ತಿಳಿಯಿತು. ಅವನಿಗೂ ಕೂಡ ಅದು ಸಂತೋಷವಾಗಲಿಲ್ಲ. ಇಲ್ಲಿ ತಾಯಿಯಾದಂತಹ ದ್ರೌಪದಿಗೆ ತುಂಬ ದುಃಖವಾಗತ್ತೆ. ತನ್ನ ಐದು ಮಕ್ಕಳನ್ನು ಕಳ್ಕೊಂಡಿದ್ಲು, ಸಂಕಟ ಆಗೋದಿಲ್ವೇ? ಮಕ್ಕಳಿಗೆ, ತಾಯಿಯಾದಂತಹವಳಿಗೆ ಮಕ್ಕಳಿಗೆ ಒಂದು ಸಣ್ಣ ಗಾಯ ಆದರೆ ಸಾಕು, ಮಕ್ಕಳು ಸಹಿಸಿಕೊಂಡು ಬಿಟ್ಟಾರು, ತಾಯಿ ಸಹಿಸಿಕೊಳ್ಳೋದಿಲ್ಲ. ಅಂಥದ್ರಲ್ಲಿ ಐದು ಮಕ್ಕಳನ್ನು ಕಳೆದುಕೊಂಡಂತಹವಳಿಗೆ ಎಷ್ಟು ವೇದನೆಯಾಗಿರಬೇಕು. ಮಾತಾ ಶಿಶೂನಾಂ ನಿಧನಂ ಸುತಾನಾಂ ನಿಶಮ್ಯ ಘೋರಂ ಪರಿತಪ್ಯಮಾನ, ಎಷ್ಟು ವ್ಯಥೆಯನ್ನು ಅನುಭವಿಸ್ತಾ ಇದ್ದಾಳೆ ಅವಳು. ಅವಳನ್ನು ಅರ್ಜುನ ಆತ ತಾಯಿಯಾದಂತಹ ಶತ್ರುವಾದಂತಹ ಅಶ್ವ ಆ ಅಶ್ವತ್ಥಾಮನನ್ನ ಅವನ ಶಿರವನ್ನು ಈ ಗಾಂಡೀವದಿಂದನೇ ಕತ್ತರಿಸಿ ಬಿಡ್ತೇನೆ, ನೀನೇನು ಯೋಚನೆ ಮಾಡಬೇಡ, ಎಲ್ಲಿದ್ದರೂ ಅವನನ್ನು ಕರ್ಕೊಂಡು ಬರ್ತೇನೆ, ಅವನ ಶಿರವನ್ನು ಕತ್ತರಿಸಿ ನಿನ್ನ ಕಾಲಿನ ಹತ್ತಿರ ಹಾಕಿ ಆಮೇಲೆ ನಾನು ನನ್ನ ಪುತ್ರರಿಗೆ ಅಂತ್ಯ ಸಂಸ್ಕಾರವನ್ನು ಮಾಡಿ ಇವನ ತಲೆಯ ಮೇಲೆ ಕಾಲಿಟ್ಟು ಆಮೇಲೆ ಸ್ನಾನ ಮಾಡ್ತೇನೆ ನಾನು ಅಂತ ಹೇಳಿ ಬೇಕಾದಷ್ಟು ಹೀಗೆ ದ್ರೌಪದಿಗೆ ಸಾಂತ್ವನವನ್ನು ಬೇಕಾದಷ್ಟು ಹೇಳ್ತಾನೆ. ತಥಾ ಶುಚಿಸ್ತೆ ಪ್ರಮೃಜಾಮಿ ಭದ್ರೆ ಯದ್ಬ್ರಹ್ಮ ಬಂಧೋ ಶಿರ ಆತ ತಾಯಿನಃ. ಆ ಆತ ತಾಯಿಯಾದಂತಹ ಅಶ್ವತ್ಥಾಮನ ಶಿರಸ್ಸನ್ನು ಕತ್ತರಿಸಿ ನನ್ನ ಮಕ್ಕಳ ಅಂತ್ಯ ಸಂಸ್ಕಾರವನ್ನು ಮಾಡಿ ಆಮೇಲೆ ಇವನ ತಲೆಯ ಮೇಲೆ ಕಾಲಿಟ್ಟು ನಾನು ಸ್ನಾನವನ್ನು ಮಾಡ್ತೇನೆ, ನೀನು ಮಾತ್ರ ಬೇಸರ ಮಾಡಿಕೊಳ್ಬೇಡ ಅಂತ ಹೇಳಿ ಕೃಷ್ಣನನ್ನ ರಥವನ್ನು ಏರ್ತಾನೆ, ಗಾಂಡೀವವನ್ನು ತೆಗೆದುಕೊಂಡು ಹೊರಡ್ತಾನೆ. ಹೊರಡ್ತಾ ಇರಬೇಕಾದ್ರೆ ಕೃಷ್ಣನನ್ನೇ ಸಾರಥಿಯಾಗಿ ಜೋರಾಗಿ ಬೆನ್ನಟ್ಟಿಕೊಂಡು ಹೋಗ್ತಾ ಇದ್ದಾನೆ. ಅಶ್ವತ್ಥಾಮನಿಗೆ ಭಯವಾಗತ್ತೆ. ತನ್ನನ್ನು ಹಿಂಬಾಲಿಸಿ ಬರ್ತಾ ಇರತಕ್ಕಂತಹದ್ದು ಅರ್ಜುನ ಅಂತ ತಿಳಿದ ಕೂಡಲೇ ಅವನು ಮತ್ತಷ್ಟು ವೇಗವಾಗಿ ಹೋಗುವ ಪ್ರಯತ್ನವನ್ನು ಮಾಡ್ತಾನೆ. ಯಾವ ರೀತಿ ಹೋಗ್ತಾನೆ ಅಂದರೆ, ಯಾವದ್ಗಮಂ ರುದ್ರ ಭಯಾದ್ಯತಾರ್ಕಃ, ಸೂರ್ಯನನ್ನ ರುದ್ರ ಅಟ್ಟಿಸಿಕೊಂಡು ಹೋಗುತ್ತಾ ಇದ್ದಾನೋ ಅನ್ನುವ ರೀತಿಯಲ್ಲಿ ತಾನು ಭಯಗ್ರಸ್ತನಾಗಿ ಓಡಿ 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 ಹೋಗ್ತಾ ಇದ್ದಾನೆ. ಅಶ್ವತ್ಥಾಮನ ಕುದುರೆಗಳಿಗೆ ಆಯಾಸವಾಗಿದೆ. ತನಗೂ ಕೂಡ ಅರ್ಜುನ ಬೆನ್ನು ಹತ್ತಿ ಬರ್ತಾ ಇದ್ದಾನೆ ಅನ್ನತಕ್ಕಂತಹದ್ದು ವಿಚಾರ ಗೊತ್ತಿದೆ. ಬೇರೆ ದಾರಿ ಇಲ್ಲ. ಅಶ್ವತ್ಥಾಮ ಬ್ರಹ್ಮಾಸ್ತ್ರವನ್ನು ಪ್ರಯೋಗ ಮಾಡಬೇಕು. ಉಪಸಂಹಾರ ಮಾಡತಕ್ಕಂತಹ ಕ್ರಮ ಕೂಡ ಅವನಿಗೆ ಗೊತ್ತಿಲ್ಲ, ಉಪಸಂಹಾರ ಮಾಡತಕ್ಕಂತಹದ್ದು ಕೂಡ ಗೊತ್ತಿಲ್ಲ. ಭಯಭೀತನಾದಂತಹ ಅಶ್ವತ್ಥಾಮ ತಾನು ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸಿ ಬಿಡ್ತಾನೆ. ಅಥೋಪಸ್ಪೃಶ್ಯ ಸಲಿಲಂ ಸಂಧದೆ ತತ್ಸಮಾಹಿತಃ ಅಜಾನನ್ನು ಉಪಸಂಹಾರಂ ಪ್ರಾಣಕೃಚ್ಛ ಉಪಸ್ಥಿತೆ. ಆ ಪ್ರಾಣವೇ ಹೋಗತಕ್ಕಂತಹ ಸಮಯದಲ್ಲಿ ಬೇರೆ ದಾರಿ ಗೊತ್ತಿಲ್ಲ ಅವನಿಗೆ, ಉಪಸಂಹಾರ ಮಾಡಿಕೊಳ್ಳೋದಕ್ಕೆ ಬರೋದಿಲ್ಲ ಬ್ರಹ್ಮಾಸ್ತ್ರವನ್ನು. ಆದರೂ ಕೂಡ ತನ್ನ ಪ್ರಾಣವನ್ನು ಉಳಿಸಿಕೊಳ್ಳುವ ಲೆಕ್ಕದಲ್ಲಿ ತಾನು ಬ್ರಹ್ಮಾಸ್ತ್ರವನ್ನು ಬಿಟ್ಟು ಬಿಡ್ತಾನಂತೆ. ಬ್ರಹ್ಮಾಸ್ತ್ರವನ್ನು ಬಿಡ್ತಾನೆ. ಬ್ರಹ್ಮಾಸ್ತ್ರ ಇಡೀ ಪ್ರಪಂಚವನ್ನು ಸುಟ್ಟು ಹಾಕ್ತಾ ಇದೆ. ಅದನ್ನು ನೋಡಿ, ಇದೇನಿದು ತಾಪಮಾನ, ಇಷ್ಟೊಂದು ತಾಪ ಬರ್ತಾ ಇದೆ, ಪ್ರಪಂಚವನ್ನು ಸುಡ್ತಾ ಇದೆಯಲ್ಲ ಅಂತ ಹೇಳಿ ತತಃ ಪ್ರಾದುಷ್ಕೃತಂ ತೇಜಃ ಪ್ರಚಂಡಂ ಸರ್ವತೋ ದಿಶಂ ಪ್ರಾಣಾಪದಂ ಅಭಿ ಅಭಿಪ್ರೇಕ್ಷ ವಿಷ್ಣುಂ ಜಿಷ್ಣುಮುವಾಚಃ. ಪರಮಾತ್ಮ ಶ್ರೀಕೃಷ್ಣನನ್ನ ಅರ್ಜುನ ಕೇಳ್ತಾನಂತೆ, ಇದೇನಿದು ತೇಜಸ್ಸು, ಇದೇನಿದು ಶಾಖ, ಇಷ್ಟು ಬರ್ತಾ ಇದೆಯಲ್ಲ. ಕೃಷ್ಣ ಕೃಷ್ಣ ಮಹಾಬಾಹೋ ಭಕ್ತಾನಾಂ ಅಭಯಂಕರಃ ತ್ವಮೇಕೋ ದಶ್ಯಮಾನಾನಾಂ ಅಪಸರ್ಗೋಸಿ ಸಂಸ್ಕೃತೆ. ಇಂತಹ ಪರಿಸ್ಥಿತಿಯಲ್ಲಿ ಕಾಪಾಡುವ ಶಕ್ತಿ ಇರತಕ್ಕಂತಹವನು ನೀನೊಬ್ಬನೇ ಭಗವಂತ. ಏನಿದು ಇಂತಹ ತಾಪಮಾನ? ತ್ವಮಾದ್ಯ ಪುರುಷ ಸಾಕ್ಷಾದ್ ಈಶ್ವರ ಪ್ರಕೃತೇ ಪರಃ ಮಾಯಾಂ ಯುಧಸ್ಯ ಚುಚ್ಚುಕ್ಷ ಕೈವಲ್ಯೇ ಸ್ಥಿತ ಆತ್ಮನಿ. ಈ ಭವಸಾಗರದಲ್ಲಿರತಕ್ಕಂತಹ ಎಲ್ಲ ತಾಪಮಾನಗಳಿಂದಲೂ ಕೂಡ ನಮ್ಮನ್ನು ರಕ್ಷಿಸುವ ಶಕ್ತಿ ಇರತಕ್ಕಂತಹದ್ದು ಕೇವಲ ನಿನಗೆ ಮಾತ್ರ ಪರಮಾತ್ಮ. ಏನಿದು ಅಂತ ಹೇಳಿ ಅವನನ್ನು ಕೇಳ್ತಾನಂತೆ. ಕೃಷ್ಣ ಕೃಷ್ಣ, ನೀನೇ ಸಚ್ಚಿದಾನಂದ ಘನಸ್ವರೂಪಿಯಪ್ಪ ಪರಮಾತ್ಮ, ಸಂಸಾರದಲ್ಲಿರುವ ಎಲ್ಲ ತಾಪಮಾನಗಳನ್ನು ಕಾಯುವಂತಹವನು ನೀನು. ಸುಟ್ಟು ಹೋಗ್ತಾ ಇದೆ, ಈ ಮೂರು ಲೋಕಗಳು ಕೂಡ ಸುಡ್ತಾ ಇದ್ದಾವೆ, ಮುಕ್ತಿದಾಯಕ ನೀನೊಬ್ಬನೇ, ನನ್ನನ್ನು ಕಾಪಾಡು ಕೃಷ್ಣ. ಕೃಷ್ಣ ಹೇಳ್ತಾನೆ ಆವಾಗ, ವೇತ್ತೇದಂ ದ್ರೋಣಪುತ್ರಸ್ಯ ಬ್ರಹ್ಮಾಸ್ತ್ರಂ ಪ್ರದರ್ಶಿತಂ ನೈವಾಸೌ ವೇದ ಸಂಹಾರಂ ಪ್ರಾಣಬಾಧ ಉಪಾಸ್ಥಿತೆ. ಅಪ್ಪ, ಅವನಿಗೆ ಪ್ರಾಣಬಾಧೆ ಬಂದಿದೆ, ಬೇರೆ ದಾರಿ ಕಾಣೋದಿಲ್ಲ, ಉಪಸಂಹಾರ ಮಾಡಿಕೊಳ್ಳೋದಕ್ಕೆ ಬರದೇ ಇದ್ರೂ ಕೂಡ ಬ್ರಹ್ಮಾಸ್ತ್ರವನ್ನು ಬಿಟ್ಟು ಬಿಟ್ಟಿದ್ದಾನೆ. ಅದರ ತಾಪದಿಂದ ಈಗ ಹಿಂಗೆಲ್ಲ ಆಗ್ತಾ ಇದೆಯಪ್ಪ ಅಂತ ಹೇಳಿ ಕೃಷ್ಣ ಹೇಳ್ತಾನೆ. ಇದನ್ನು ಅಡಗಿಸುವ ಶಸ್ ಶಕ್ತಿ ಬೇರೆ ಅಸ್ತ್ರ ಯಾವುದಕ್ಕೂ ಇಲ್ಲ. ಬ್ರಹ್ಮಾಸ್ತ್ರವನ್ನು ಅಡಗಿಸಬೇಕಾದರೆ ಬ್ರಹ್ಮಾಸ್ತ್ರವನ್ನೇ ಪ್ರಯೋಗಿಸಬೇಕು, ಬೇರೆ ಅಸ್ತ್ರಗಳಿಗೆ ಇದರ ಶಕ್ತಿ ಇಲ್ಲ. ಆದ್ದರಿಂದ ತಕ್ಷಣ ಅರ್ಜುನ, ನೀನು ಅಸ್ತ್ರವನ್ನು ಬಿಟ್ಟುಬಿಡು, ನೀನು ಬ್ರಹ್ಮಾಸ್ತ್ರವನ್ನು ಪ್ರಯೋಗ ಮಾಡು ಅಂತ ಹೇಳ್ತಾನೆ. ತಕ್ಷಣ ಎಲ್ಲ ಅರ್ಘ್ಯಾಚಮನಗಳನ್ನು ಮಾಡಿ ಬ್ರಹ್ಮಾಸ್ತ್ರಕ್ಕೆ ಗಾಯತ್ರಿ ಮಂತ್ರವೇ, ಬ್ರಹ್ಮನೇ ಅಧಿದೇವತೆ, ಹಾಗಾಗಿ ಗಾಯತ್ರಿ ಮಂತ್ರವನ್ನು ಉಚ್ಚರಿಸಿ ಬ್ರಹ್ಮಾಸ್ತ್ರವನ್ನು ಬಿಡ್ತಾನೆ. ಬ್ರೆಸ್ಟ್ ಬ್ರಹ್ಮಾಸ್ತ್ರವನ್ನು ಬಿಡುವುದಕ್ಕೆ ಮೊದಲು ಕೃಷ್ಣನ ಪ್ರದಕ್ಷಿಣೆಯನ್ನು ಬಂದು ತಾನು ಬ್ರಹ್ಮಾಸ್ತ್ರವನ್ನು ಪ್ರಯೋಗ ಮಾಡ್ತಾನೆ. ಎರಡೂ ಬ್ರಹ್ಮಾಸ್ತ್ರಗಳು ಘೋರವಾದ ಘರ್ಷಣೆಯನ್ನು ಮಾಡ್ತವೆ. ಭೂಮಿ ಆಕಾಶಗಳೆಲ್ಲ ಒಂದೇ ಆಗಿಬಿಡ್ತದೆ. ಇಹ ಪರ ಎಲ್ಲ ಕಡೆಯಲ್ಲಿಯೂ ತಾಪಮಾನ ಎಷ್ಟು ಹೆಚ್ಚಿ ಬಿಡ್ತದೆ ಅಂದರೆ ಅದರ ತಾಪದಿಂದ ಜನ ಪರಿತಪಿಸ್ತಾರಂತೆ. ಜನರೆಲ್ಲ ಇದನ್ನು ಏನಪ್ಪ ಪ್ರಳಯಾಗ್ನಿ ಬಂದು ಬಿಟ್ಟಿದೆಯಲ್ಲ, ಏನು ಪ್ರಳಯವೇ ಆಗಿ ಹೋಗ್ಬಿಡ್ತದೋ ಅಂತ ಹೇಳಿ ಜನಗಳು ಕಷ್ಟಪಡ್ತಾ ಇರತಕ್ಕಂತಹದ್ದನ್ನು ನೋಡಿ ಕೃಷ್ಣನನ್ನು ಕೇಳ್ತಾನಂತೆ, ಏನಪ್ಪ ಮಾಡಬೇಕು ಕೃಷ್ಣ ಅಂತ ಹೇಳಿ ಹೇಳಿದಾಗ ಆವಾಗ ಕೃಷ್ಣ ಹೇಳ್ತಾನೆ, ನೀನೇ ಎರಡೂ ಅಸ್ತ್ರಗಳನ್ನು ಉಪಸಂಹಾರ ಮಾಡಿಕೋ ಅಂತ ಹೇಳಿ. ಆ ಬ್ರಹ್ಮಾಸ್ತ್ರವನ್ನು ಅವನಿಗೆ ಉಪಸಂಹಾರ ಮಾಡಿಕೊಳ್ಳೋದಕ್ಕೆ ಬರೋದಿಲ್ಲ, ಆದರೆ ಅವನನ್ನು ಬಾಯಿ ಬಿಟ್ಟು ಹೇಳ್ತಾರೆ, ಬಾಯಿನಿಂದನಾದರೂ ಅಟ್ಲೀಸ್ಟು ಕನಿಷ್ಠ ಉಪಸಂಹಾರ ಮಾಡಿಕೊಳ್ತಾ ಇದ್ದೀನಿ ಅಂತ ಹೇಳು ನೀನು ಅಂತ ಹೇಳಿ ಹೇಳ್ತಾನೆ. ಅದು ಕೂಡ ಅವನು ಮಾಡೋದಿಲ್ಲ. ಆದರೆ ಅರ್ಜುನನೇ ಎರಡನ್ನೂ ಕೂಡ ಉಪಸಂಹಾರ ಮಾಡಿಕೊಳ್ತಾನೆ. ಅಂತಹ ಸಮಯದಲ್ಲಿ ಅರ್ಜುನನಿಗೆ ಭಯಂಕರವಾದ ಕೋಪ ಬರ್ತದೆ. ಅಶ್ವತ್ಥಾಮನನ್ನು ಒಂದು ಪಶುವನ್ನು ಬಂಧಿಸುವ ರೀತಿಯಲ್ಲಿ ಬಂಧಿಸ್ತಾನಂತೆ. ಅದನ್ನು ನೋಡಿದ ಕೃಷ್ಣನಿಗೆ ಬಹಳ ಕೋಪ ಬರ್ತದೆ. ಕೃಷ್ಣ ಹೇಳ್ತಾನಂತೆ, ಮೈನಂ ಪಾತ್ತಾರ್ಹಸಿ ತ್ರಾತುಂ ಬ್ರಹ್ಮಬಂಧು ಮಿಮಂ ಜಹಿ. ಇವನನ್ನು ಕೊಂದು ಹಾಕಿಬಿಡು ನೀನು. ಇವನು ಸಾಮಾನ್ಯದವನಲ್ಲ, ಇವನು ಇವನು ಎಂತಹವನಪ್ಪ ಅಂದರೆ ಯೋಸಾವನಾಗಸ್ಯ ಸುಪ್ತಾನ್ ಅವಧೀನ್ ನಿಶಿಬಾಲಕಾನ್, ಮಲಗಿದ್ದಂತಹ ಹಸಿಗೂಸುಗಳನ್ನು, ಸಣ್ಣ ಶಿಶುಗಳನ್ನು, ಮಕ್ಕಳನ್ನು ಕೊಂದಂತಹವನು ಇವನು. ಇವನನ್ನು ನೀನು ಸಂಹಾರ ಮಾಡಿಬಿಡು. ಎಂತೆಂತಹವರನ್ನ ಸಂಹಾರ ಮಾಡಿ ನಾವು ಕೊಲ್ಲಬೇಕಪ್ಪ ಅಂತಂದರೆ ಮತ್ತಂ ಪ್ರಮತ್ತಂ ಉನ್ಮತ್ತಂ ಸುಪ್ತಂ ಬಾಲಂ ಶ್ರಿಯಂ ಜಡಂ ಪ್ರಪನ್ನಂ ವಿರತಂ ಭೀತಂ ನ ರಿಪುಂ ಹಂತಿ ಧರ್ಮವಿತ್. ಯಾರ್ಯಾರನ್ನ ಕೊಲ್ಲಬಾರ್ದಪ್ಪ ಅಂತಂದರೆ ಮೈಮರೆತವರನ್ನ, ಅಮಲಿನಲ್ಲಿ ಇರತಕ್ಕಂತಹವರನ್ನ, ಹುಚ್ಚರನ್ನ, ಮತ್ತೆ ಮಲಗಿದವರನ್ನ, ಸ್ತ್ರೀಯರನ್ನ, ಜ್ಞಾನಶೂನ್ಯರನ್ನ, ಅಂದರೆ ಪ್ರಜ್ಞಾಹೀನರಾಗಿ ಮಲಗಿರ್ತಕ್ಕಂತಹವರನ್ನ, ಶರಣಾಗತನಾದಂತಹವನನ್ನ, ರಥವಿಹೀನನಾದಂತಹ, ರಥದಲ್ಲಿ ಆಡತಕ್ಕಂತಹ ಯೋಧ ರಥ ಇಲ್ಲದೆ ಅವನು ನೆಲದಲ್ಲಿದ್ದರೆ ಅಂತಹವನನ್ನ, ಮತ್ತೆ ಭಯಗೊಂಡವರನ್ನ, ಧರ್ಮಜ್ಞಾನವಿಲ್ಲದೆ ಇರತಕ್ಕಂತಹ ಪುರುಷನನ್ನ, ಧರ್ಮವನ್ನು ತಿಳಿದಂತಹ ಧರ್ಮಜ್ಞನಾದಂತಹವನು ಕೊಲ್ಲುವುದಿಲ್ಲ. ಇಷ್ಟು ಥರ ಜನಗಳನ್ನು ಯಾರನ್ನ ಮತ್ತಂ ಪ್ರಮತ್ತಂ ಉನ್ಮತ್ತಂ ಸುಪ್ತಂ ಬಾಲಂ ಸ್ತ್ರೀಯಂ ಜಡಂ ಪ್ರಪನ್ನಂ ವಿರತಂ ಭೀತಂ ನರಿಪುಂ ಹಂತಿ ಧರ್ಮವಿತ್. ಧರ್ಮಜ್ಞಾನ ಆದಂತಹವನು ಇಂತಹವರನ್ನು ಕೊಲ್ಲುವುದಿಲ್ಲ. ಆದ್ದರಿಂದ ಅವರನ್ನು ಕೊಲ್ಲಬಾರದಪ್ಪ. ಆದರೂ ಕೂಡ ಇವನನ್ನು ನೀನು ಕೊಂದು ಬಿಡು ನೀನು. ತದೋಸೌ ವದ್ಯತಾಂ ಪಾಪ ಆತತಾಯ ಆತ್ಮನ ಭುಂ ಬಂಧುಹ ಭರ್ತೃಶ್ಚ ವಿಪ್ರಿಯಂ ವೀರಃ ಕೃತವಾನ್ ಕುಲಪಾಂಸನಃ. ಇವನು ಮಲಗಿರತಕ್ಕಂತಹ ಸಣ್ಣ ಹಸುಳೆಗಳನ್ನು ಕೊಂದಂತಹ ಕಟುಕನಾಗಿದ್ದಾನೆ ಇವನು. ಅಂತಹವನನ್ನು ನೀನು ಕೊಂದು ಹಾಕೋನು. ಆತ ತಾಯಿ ಅವನು. ವಿಷವನ್ನು ಉಣಿಸತಕ್ಕಂತಹವರು, ಮಲಗಿದವರನ್ನು ಸಾಯಿಸ್ತಕ್ಕಂತಹವರು, ಮನೆಗೆ ಬೆಂಕಿ ಹಚ್ಚತಕ್ಕಂತಹವರು, ಹಿಂದೆ ಹೇಳಿದ್ದಾನೆ ವಿದುರ. ಅಂತಹವರು ಯಾರೇ ಆದರೂ ಕೂಡ ಅವರನ್ನು ಕೊಂದು ಬಿಡಬೇಕು ಅಂತ ಹೇಳಿ, ಕೊಂದು ಹಾಕು ಅಂತ ಹೇಳಿ ಹೇಳಿದರೂ ಕೂಡ ಅರ್ಜುನನಿಗೆ ಅವನು ನೈಚ್ಛದಂತುಂ ಗುರುಸುತಂ ಯದ್ಯಪ್ಯಾತ್ಮನಹಂ ಮಹಾನ್, ಗುರು ಗುರುಪುತ್ರನಾದಂತಹವನವನು, ಅವನನ್ನು ಕೊಲ್ಲುವುದಕ್ಕೆ ಅವನಿಗೆ ಮನಸ್ಸು ಬರಲಿಲ್ವಂತೆ. ನೋಡಿ, ಎಂತಹ ಧರ್ಮ ಧರ್ಮವನ್ನು ತಿಳಿದಂತಹ ಧರ್ಮಜ್ಞನಾದಂತಹ ಪರಮಭಕ್ತ ಕೃಷ್ಣ ಭಕ್ತ ನರ ಅರ್ಜುನನಾದಂತಹವನು ತನ್ನ ಮಕ್ಕಳನ್ನೇ ಸಂಹಾರ ಮಾಡಿದರೂ ಕೂಡ ಅವ ಅವನು ಗುರುಪುತ್ರ, ಹಾಗಾಗಿ ಅವನನ್ನು ಕೊಲ್ಲಬಾರದು ಅಂತ ಹೇಳಿ ಅಲ್ಲಿಂದ ಅಶ್ವತ್ಥಾಮನನ್ನು ಯುದ್ಧ ಶಿಬಿರಕ್ಕೆ ತಾನು ಒಂದು ಪಶುವನ್ನು ಬಂಧಿಸಿದಂತೆ ಕರ್ಕೊಂಡು ಬಂದು ದ್ರೌಪದಿಯ ಪಾದಕ್ಕೆ ಕೆಡಗುತ್ತಾನಂತೆ. ಇದು ದ್ರೌಪದಿಯ ಹತ್ತಿರಕ್ಕೆ ತಗೊಂಡು ಬಂದ ಅಂದರೆ ವಿಮರ್ಶಕಾರರು ದ್ರೌಪದಿಯ ಪಾದಕ್ಕೆ ಕೆಡಗಿದರು ಅಂತ ಕೂಡ ಹೇಳ್ತಾರೆ. ಸಾಮಾನ್ಯವಾಗಿ ಅಶ್ವತ್ಥಾಮ ಅನ್ನತಕ್ಕಂತಹವನು ಅವನು ರುದ್ರರೂಪಿ, ರುದ್ರನ ಅವತಾರ ಅಂಶ ಅಂತ ಹೇಳಿ ಹೇಳ್ತಾರೆ. ಆ ರುದ್ರನ ಅಂಶವನ್ನು ದ್ರೌಪದಿಯ ಕಾಲಿಗೆ ಹೆಂಗೆ ಕೆಡಗಿದ್ರು ಅಂದರೆ, ದ್ರೌಪದಿ ಕೂಡ ಸಾಕ್ಷಾತ್ ಭಾರತೀ ದೇವಿಯ ಅವತಾರ, ಹಾಗಾಗಿ ತಾಯಿಯ ಕಾಲಿಗೆ ಮಗನನ್ನು ಹಾಕಿದಂತಾಯಿತು, ತಪ್ಪೇನಿಲ್ಲ ಅಂತ ಕೂಡ ವಿಮರ್ಶಕರು ಹೇಳ್ತಾರೆ. ಹಾಗೆ ಆ ಕಟ್ಟಿ ಹಾಕಿದಂತಹ ಅಶ್ವತ್ಥಾಮನನ್ನು ನೋಡಿ ದ್ರೌಪದಿಗೆ ಕರುಣೆ ಬಂತಂತೆ, ಕರುಣೆ ತುಂಬಿ ಬಂತಂತೆ. ಗುರುಪುತ್ರನಿಗೆ ನಮಸ್ಕಾರವನ್ನು ಮಾಡ್ತಾಳಂತೆ. ಅವನ ಸಂಸ್ಕೃತಿಯನ್ನು ನೋಡಿ ಎಂತಹ ವೇದದ ರೀತಿಯಲ್ಲಿ ನಡೆಯತಕ್ಕಂತಹ ಅತಿ ವಿಶೇಷವಾದಂತಹ ವ್ಯಕ್ತಿತ್ವ ಮಹಾಭಾರತದಲ್ಲಿ ಅಂದರೆ ದ್ರೌಪದಿ ಮತ್ತು ಕುಂತಿದು. ಎಲ್ಲ ಹೆಂಗಸರದ್ದು ವಿಶೇಷವೇ. ಹಾಗೆ ನೋಡಿದರೆ ಗಾಂಧಾರಿಯು ಕೂಡ ಮಗನಿಗೆ ಆಶೀರ್ವಾದವನ್ನು ಕೂಡ ಮಾಡಿ ಯಥೋ ಧರ್ಮ ತಥೋ ಜಯ ಹೋಗು ಅಂತ ಹೇಳಿ ಕಳಿಸ್ತಾನೆ. ದುರ್ಯೋಧನ ನಮಸ್ಕಾರವನ್ನು ಮಾಡಿದರೆ ಗಾಂಧಾರಿ ಪುತ್ರನಿಗೂ ಕೂಡ ಯಥೋ ಧರ್ಮ ತಥೋ ಜಯ, ಕೃಷ್ಣ ಎಲ್ಲಿದ್ದಾನೋ ಅಲ್ಲಿ ಧರ್ಮ ಇದೆ, ಎಲ್ಲಿ ಧರ್ಮವಿದೆಯೋ ಅಲ್ಲಿ ಜಯ ಬರುತ್ತೆ, ಹೋಗು ಅಂತ ಹೇಳಿ ಕಳಿಸ್ತಾನೆ. ಹಾಗಾಗಿ ಮಹಾಭಾರತದ ಹೆಂಗಸರುಗಳಲ್ಲಿ ಆ ನೀತಿ ಪಾಠ ಯಾವ ಲೆಕ್ಕಕ್ಕಿದೆ ಅಂತ ಹೇಳಿ ನಾವು ಅರ್ಥ ಮಾಡಿಕೊಳ್ಬೇಕು. ಅಷ್ಟು ಅವಳಿಗೆ ಗುರುಪುತ್ರನಾದಂತಹ ಅಶ್ವತ್ಥಾಮನನ್ನು ನೋಡಿ ಕರುಣೆ ಬಂದು ತಾನು ನಮಸ್ಕಾರವನ್ನು ಮಾಡ್ತಾಳಂತೆ. ನಮಸ್ಕಾರ ಮಾಡಿ ಅವಳ ಸಂ ಮುಚ್ಚತಾ ಮುಚ್ಚತಾಮೇಶ ಬ್ರಾಹ್ಮಣೋ ನಿರತಾಂಗಮಃ, ಮೊದಲು ಬಿಟ್ಟಾಕಿ ಅವನನ್ನು, ಬಿಚ್ಚಾಕಿ ಅವನನ್ನು. ಬ್ರಾಹ್ಮಣ ಅವನು ಬ್ರಾಹ್ಮಣ ವಧಾರ್ಹನಲ್ಲ, ಅವನನ್ನು ವಧೆ ಮಾಡಬಾರ್ದು, ಅವನನ್ನು ಕಟ್ಟಿ ಹಾಕಬಾರ್ದು, ಅವನಿಗೆ ಬಂಧನಕ್ಕೆ ಒಳಗಾಗಬಾರದು, ಬಿಡಿಸಿ ಅವನನ್ನು ಅಂತ ಹೇಳಿ ಹೇಳ್ತಾಳಂತೆ. ಗುರುಪುತ್ರನನ್ನ ಮೊದಲು ಬಿಟ್ಟು ಬಿಡಿ ಅಂತ ಹೇಳಿ ಮುಚ್ಚತಾಂ ಮುಚ್ಚತಾಂ ಅಂತ ಹೇಳಿ ಹೇಳ್ತಾಳಂತೆ. ಮತ್ತೆ ಮುಂದುವರೆದು ಹೇಳ್ತಾಳೆ, ತದ್ಧರ್ಮಜ್ಞ ಮಹಾಭಾಗ ಭಗವದ್ಭಿರ್ ಗೌರವಂ ಕುಲಂ ವ್ರಜಿನಂ ನಾರ್ಹತಿ ಪ್ರಾಪ್ತುಂ ಪೂಜ್ಯಂ ವಂದ್ಯಭಿಕ್ಷೃತಃ. ಅಂತಹವರನ್ನ ಪೂಜಾ ನಮಸ್ಕಾರಗಳಿಗೆ ಯೋಗ್ಯರಾದಂತಹ ಆ ಗುರುಪುತ್ರರ ಗುರುಗಳನ್ನು ಅಂತಹವರನ್ನ ವಧೆ ಮಾಡುವುದಾಗಲಿ ಬಂಧನ ಮಾಡುವುದಾಗಲಿ ಸರಿಯಿಲ್ಲ. ನಾನು ಅನುಭವಿಸಿದಂತಹ ಕಷ್ಟವನ್ನು, ಮಕ್ಕಳನ್ನು ಕಳೆದುಕೊಳ್ಳುವುದು ಅಂದರೆ ಏನು ಅಂತ ಹೇಳಿ ನಾನು ಅನುಭವಿಸಿದ ಕಷ್ಟವನ್ನು ಆ ಕೃಪಿ ದ್ರೋಣಾಚಾರ್ಯರ ಪತ್ನಿ ಗುರುಪತ್ನಿ ಅವಳು ಪರಮ ಪತಿವ್ರತೆ, ಅಂತಹ ಪತಿವ್ರತೆ ನಾನು ಅನುಭವಿಸಿದ ಕಷ್ಟವನ್ನು ಅನುಭವಿಸುವುದು ಬೇಡ ಅಂತ ಹೇಳಿ ಹೇಳ್ತಾಳಂತೆ. ಅವಳು ಹೇಳಿದ ಮಾತಿಗೆ ಕೃಷ್ಣನಿಗೆ ಬಹಳ ಸಂತೋಷವಾಗಿ ಬಿಡುತ್ತದೆ. ಎಂತಹ ಒಂದು ನೈತಿಕತೆ, ಎಷ್ಟು ಧರ್ಮವಾಗಿ ನಡೆದುಕೊಳ್ತಾಳೆ ಅಂತ ಹೇಳಿ ಯುಧಿಷ್ಠಿರನಿಗೆ ಹೇಳಲಾರದ ಸಂತೋಷ. ನಕುಲ ಸಹದೇವರು ಪ್ರತಿಯೊಬ್ಬರು, ನಕುಲ ಸಹದೇವಶ್ಚ ಯುಯುಧಾನೋ ಧನಂಜಯ ಭಗವಾನ್ ದೇವಕೀ ಪುತ್ರೋ ಏಚಾನ್ಯ ಯಶ್ಚಯೋಷಿತಃ, ಅವರಿಗೆಲ್ಲರಿಗೂ ಬಹಳ ಸಂತೋಷವಾಗಿಬಿಡುತ್ತೆ. ಅವರೆಲ್ಲರೂ ಕೂಡ ಸಂತೋಷಪಟ್ಟರೂ ಕೂಡ ನಮ್ಮ ಭೀಮಸೇನನಿಗೆ ಮಾತ್ರ ಬಹಳ ಬೇಸರವಾಗುತ್ತೆ. ಅವನು ಮಾತ್ರ ಹೇಳ್ತಾನಂತೆ, ಅವರು ಬಿಡುಗಡೆ ಅಲ್ಲ, ಅವರು ಹತ್ಯೆಯನ್ನೇ ಮಾಡಬೇಕು, ಅವರನ್ನು ಅವರನ್ನು ಕೊಲ್ಲಬೇಕು. ಯಾಕೆ ಅಂದರೆ ಅವನು ಮಹಾ ಆತತಾಯಿ, ಅವನು ಅಂತಹ ದುಷ್ಟ, ಆ ದುಷ್ಟನನ್ನು ನಾವು ಬಿಡುವುದು ಸರಿಯಲ್ಲ. ಬ್ರಾಹ್ಮಣನೇ ಆದರೂ ಅಂತಹವರು ವಿಷ ಹಾಕಿದವರು, ಮಕ್ಕಳನ್ನು ಕೊಂದವರುಗಳನ್ನು ನಾವು ಬಿಡಬಾರ್ದು ಅಂತ ಹೇಳಿ ಭೀಮ ಬಹಳ ಸಂಕಟ ಪಡ್ತಾನೆ. ಯಾವಾಗಲೂ ಅಷ್ಟೇ ದ್ರೌಪದಿಗೆ ಆದಂತಹ ನೋವುಗಳನ್ನು ಬಹಳ ಅನುಭವಿಸಿದಂತೆ ಕಾಣುವುದು ನಮಗೆ ಇಡೀ ಮಹಾಭಾರತದಲ್ಲಿ ಭೀಮಸೇನ ಮಾತ್ರ. ಹಿಂದೆ ಕೃಷ್ಣ ಸಂಧಾನದ ಮೊದಲು ಕೃಷ್ಣ ಎಲ್ಲರನ್ನೂ ಪ್ರಶ್ನೆ ಕೇಳಿಕೊಂಡು ಬರ್ತಾನೆ. ಏನು ಮಾಡೋಣ ಏನು ಮಾಡೋಣ ಅಂದರೆ ಐದು ಹಳ್ಳಿಗಳನ್ನು ಕೊಡಿಸು ಅಂತ ಹೇಳಿ ಯುಧಿಷ್ಠಿರ ಹೇಳ್ತಾನೆ. ಆ ಹೇಳಿದ್ದನ್ನು ಎಲ್ಲರೂ ಕೂಡ ಅದೇ ರೀತಿಯಲ್ಲಿ ನಾ ಅಣ್ಣ ಹೇಳ್ದಂಗೆ ಮಾಡಿ, ಅಣ್ಣ ಹೇಳ್ದಂಗೆ ಮಾಡಿ ಅಂತ ಹೇಳ್ಕೊಂಡು ಬರ್ತಾರೆ. ಮೊದಲು ಭೀಮ ಕೂಡ ಅದೇ ರೀತಿಯಲ್ಲಿ ಹೇಳಿರ್ತಾನೆ. ಆದರೆ ದ್ರೌಪದಿ ಪಟ್ಟ ಕಷ್ಟವನ್ನು ಅವಳು ಮನಸ್ಸಿನಲ್ಲಿ ಪಟ್ಟ ಸಂಕಟವನ್ನು ನೋಡಲಾರದೆ ಕಡೆಗೆ ಅವನು ಬಹಳ ಕೋಪದಿಂದ ಬೇರೆಯವರ ವಿಚಾರ ಹೇಗಾದರೂ ಆಗಲಿ, ನನಗೆ ಮಾತ್ರ ಆ ದುರ್ಯೋಧನ ಮತ್ತು ಅಣ್ಣ ತಮ್ಮಂದಿರುಗಳ ಅವರ ವಿಧವೆಯರ ಕಣ್ಣಿನಲ್ಲಿ ರಕ್ತ ಬರ್ತದಲ್ಲ, ಅದನ್ನು ನೋಡುವುದೇ ನನಗೆ ಆಸೆ. ಯಮಸುತನ ತರುವೆಂತುಟೆಂದಾಕ್ರಮಕ್ಕೆ ಮೊಗ ತಿರುಗಿದೆನು, ಯಮಸುತನ ತರುವೆಂತುಟೆಂದು ಆ ಕ್ರಮಕ್ಕೆ ಮೊಗ ತಿರುಗಿದೆನು, ಬಳಿಕೀ ಕಮಲ ನಯನಯ ಹರಿಬವೆನ್ನದು ಎನಗೆ ಸಂಪ್ರತಿಗಿಲ್ಲ ಮನ. ಸಂಪ್ರತಿ ಎಂದರೆ ಸಂಧಾನ, ನನಗೆ ಸಂಧಾನ ಬೇಡ. ಎನಗೆ ಸಂಪ್ರತಿಗಿಲ್ಲ ಮನ, ಘನ ಸಮರವೇ ಸರ್ವಾರ್ಥ. ಕೋಪಶ್ರಮಕ್ಕೆ ರಿಪರುದಿರಾಂಬು ಪಾನವೇ ವಿಪುಲ ಫಲವೋ. ಕೋ ನಮ್ಮ ಕೋಪಕ್ಕೆ, ಕೋಪಶ್ರಮಕ್ಕೆ ರಿಪು ರುಧಿರಾಂಬು ಪಾನವೇ ವಿಪುಲ ಫಲವು. ಶತ್ರುಗಳ ಹೆಂಡತಿರ ಕಣ್ಣೀರನ್ನು ನಾವು ಯಾವಾಗ ಕುಡಿತೀವಿ ಆವಾಗ ನನಗೆ ಪ್ರತಿಫಲ ದೊರಕಿದಂತೆ. ದ್ರೌಪದಿಗೆ ಆಗಿರುವ ಅವಮಾನಕ್ಕೆ ಯುದ್ಧವೇ ಬೇಕು ಅಂತ ಕೇಳಿದಂತಹ ಏಕೈಕ ವ್ಯಕ್ತಿ ಇವನು ಮತ್ತೆ ಸಹದೇವ. ಇನ್ನು ಉಳಿದ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀಕೃಷ್ಣ.